ಬಸವೇಶನೇ, ಬಸವರಾಜನೇ, ಬಸವಣ್ಣನೇ, ಬಸವ ತಂದೆ, ಬಸವ ಕೃಪಾನಿಧಿ, ಬಸವ ಪರಮೇಶ್ವರೀಶ್ವರ, ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ ಬಸವ. ಎನ್ನ ಗುರು ಬಸವಣ್ಣನವರನ್ನ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ಇವತ್ತು ನಾವು ಶ್ರೀ ಗುರು ಮೂಕಪ್ಪ ಶಿವಯೋಗಿಗಳ ಮಠದಲ್ಲಿ ಕಾರ್ತೀಕ ದೀಪೋತ್ಸವವನ್ನ ನೆರವೇರಿಸಲು ಸೇರಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡು ಆಗಮಿಸಿರುವಂತಹ ಶ್ರೀ ನಿಜಗುಣ ಮಹಾಸ್ವಾಮೀಜಿಯವರು ವಿರಕ್ತ ಮಠ ಅವರ ಪಾದಗಳಿಗೆ ನಾನು ನಮಸ್ಕರಿಸುತ್ತಾ, ಹಾಗೂ ಶ್ರೀ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ರಟ್ಟಿಹಳ್ಳಿ ಅವರು ಕೂಡ ಆಗಮಿಸಿದ್ದಾರೆ, ಅವರ ಪಾದಗಳಿಗೆ ನಾನು ಅರ್ಪಿಸುತ್ತಾ, ಹಾಗೂ ನಮ್ಮೆಲ್ಲರ ನೆಚ್ಚಿನ ಶ್ರೀ ಮಠದ ಶ್ರೀ ಮಣಿಪ್ರ ಮಹಾಂತ ಸ್ವಾಮೀಜಿಯವರ ಪಾದಗಳಿಗೆ ಕೂಡ ನಾನು ನಮಸ್ಕರಿಸುತ್ತಾ, ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ಶ್ರೀ ಮಹಾಲಿಂಗಯ್ಯ ಶಾಸ್ತ್ರಿಗಳೇ ಹಾಗೂ ಶ್ರೀ ಕಲ್ಯಾಣಪ್ಪ ಬಾಬಣ್ಣ ಹಂಚಿನ ಮನೆ ನಿವೃತ್ತ ಶಿಕ್ಷಕರೇ ಹಾಗೂ ಉಳಿದಂತಹ ಗಣ್ಯರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ, ಅವರೆಲ್ಲರಿಗೂ ಕೂಡ ನಮಸ್ಕರಿಸುತ್ತಾ, ನಮ್ಮ ಸಭಾಸದರು, ಶರಣ ಶರಣೆಯರು, ಪುಟಾಣಿ ಮಕ್ಕಳು ಎಲ್ಲರಿಗೂ ಕೂಡ ನಾನು ನಮನಗಳನ್ನ ಹೇಳ್ತಾ ಇದ್ದೇನೆ. ಇವತ್ತಿನ ದಿನದಲ್ಲಿ ನಾವು ಯಾಕೆ ವಚನಗಳನ್ನ ಓದಬೇಕು ಮತ್ತು ಬಸವ ಸಂಸ್ಕೃತಿ, ವಚನ ಸಾಹಿತ್ಯ ಇಂದಿನ ಪೀಳಿಗೆಯ ಜನಕ್ಕೆ ಹೇಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ಶರಣರ ವಚನಗಳನ್ನ ಉಪಯೋಗಿಸಿ ಒಂದಿಷ್ಟು ಮಾತನಾಡ್ತಾರೆ. ಬಹಳಷ್ಟು ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ವಚನಗಳನ್ನ ನಮ್ಮ ಸಜ್ಜಿ ಸರ್ ಅವರೇ ಹೇಳ್ಬಿಟ್ರು. ಅದ್ಭುತವಾದಂತಹ ಉಪನ್ಯಾಸಕರು ಕೂಡ ಅಂತ ಕೇಳ್ಪಟ್ಟೆ, ಚೆನ್ನಾಗಿ ಮಾತಾಡಿದ್ರು. ಇವತ್ತು ಒಂದಿಷ್ಟು ಬಸವಾದಿ ಶಿವಶರಣರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡಿ, 12ನೇ ಶತಮಾನದಲ್ಲಿ ದ್ರಾವಿಡ ಸಂಸ್ಕೃತಿ ಇದ್ದಾಗ ಎಲ್ಲ ರೀತಿಯಿಂದಲೂ ಗೌರವ ಸ್ಥಾನವನ್ನ ಪಡೆದಿದ್ದಂತಹ ಹೆಣ್ಣು ಸ್ತ್ರೀಗೆ ಆರ್ಯ ಸಮಾಜ ಬಂದಾಗ ಎಲ್ಲ ರೀತಿಯಿಂದ ಒಂದು ಸ್ವಾತಂತ್ರ್ಯದಿಂದ ಆಕೆ ವಂಚಿತ ಆಗ್ತಾಳೆ. ಗಾಗ್ರಿ, ಮೈತೇಯಿ ಅಂತಹ ಕೆಲವೊಂದು ಹೆಣ್ಣು ಮಕ್ಕಳು ವೇದ ಉಪನಿಷತ್ತುಗಳನ್ನ ಕಲಿತು ಆಧ್ಯಾತ್ಮಿಕ ಸಾಧನೆಯಲ್ಲಿ ಇದ್ರೂ ಕೂಡ ಮುಂದೆ ಬರುವಂತಹ ಧರ್ಮಶಾಸ್ತ್ರಗಳು ಹೇಳ್ತವೆ ಮಾತೃ ದೇವೋಭವ ಅನ್ನುವಂತಹ ವಿಚಾರವನ್ನ ಹೇಳಿದ್ರು ಕೂಡ ನಾ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಂದ್ರೆ ಸ್ತ್ರೀಗೆ ಸ್ವಾತಂತ್ರ್ಯವನ್ನ ಅದು ಕೊಡೋದಿಲ್ಲ, ಸ್ತ್ರೀಯನ್ನ ಒಂದು ಕನಿಷ್ಠ ವಸ್ತುವನ್ನಾಗಿ ನೋಡ್ತಾ ಇರುವಂತಹ ಕಾಲ ಅದು. ಕೆಲವೊಂದು ಬಾರಿ ನಾನು ಕೇಳಿದ್ದೀನಿ, ಒಂದು ಹೆಣ್ಣು ಆಗಿನ ಕಾಲದಲ್ಲಿ ಬಾಲೆ ಇದ್ದಾಗಲೇ ಅವ್ರಿಗೆ ಮದುವೆ ಮಾಡ್ತಾ ಇದ್ರು. ಚಿಕ್ಕಕ್ಕಿದ್ದಂತಹ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಗಂಡನ ಮನೆ ಕರ್ಕೊಂಬಂದ್ರೆ ಹೊಸಲು ದಾಟ್ತಾ ಇದ್ದಿದ್ರೆ ಮರುಗಿ ಅವಳು ಸತ್ತ ನಂತರ ಅಂತೆ. ಒಂದು ಬಾರಿ ಹೊಸಲನ್ನ ದಾಟಿದ್ಮೇಲೆ ಸತ್ತ ನಂತರನೇ ಆ ಮನೆಯನ್ನ ದಾಟಿ ಹೊರಗೆ ಬರ್ತಾ ಇದ್ದದ್ದು. ಅಂದ್ರೆ ಹೊರಗಡೆನೆ ಬರಬಾರ್ದು ಅನ್ನುವಂತಹ ಒಂದು ಕಾಲ ಅದು. ಆ ಕಾಲದಲ್ಲಿ ಕ್ರಾಂತಿ ಯುಗವಾದಂತಹ ಈ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಸ್ತ್ರೀಗೆ ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಈ ಎರಡು ನೆಲೆಗಳಲ್ಲಿ ಕೂಡ ಆಕೆಯನ್ನ ಗಟ್ಟಿಗಳನ್ನಾಗಿ ಮಾಡ್ತಾರೆ. ಹೆಣ್ಣು ಅಸ್ಪೃಶ್ಯಳಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಕೀಳಲ್ಲ ಮತ್ತು ಹೆಣ್ಣಿನಲ್ಲಿರುವಂತಹ ಆತ್ಮ ಗಂಡಿನಲ್ಲಿರುವಂತಹ ಆತ್ಮ ಒಂದೇ, ಆತ್ಮಕ್ಕೆ ಹೆಣ್ಣಿಲ್ಲ ಮತ್ತು ಗಂಡಿಲ್ಲ ಅನ್ನುವಂತಹ ವಿಷಯನ ಬಸವಾದಿ ಶಿವಶರಣರು ನಮ್ಗೆ ಹೇಳ್ತಾರೆ. ನಾವು ಮೂರ್ತ ರೂಪಕ್ಕೆ ನೋಡೋಕೆ ಹೆಣ್ಣಾಗಿರ್ಬಹುದು, ಮತ್ತೊಬ್ಬರು ಗಂಡಾಗಿ ಕಾಣಬಹುದು, ಆದರೆ ಆತ್ಮಕ್ಕೆ ಯಾವ ಗಂಡು ಮತ್ತು ಹೆಣ್ಣು ಅನ್ನುವಂತಹ ಒಂದು ಭಾವ ಇಲ್ಲ. ಹೀಗೆ ಆಕೆ ಶೂದ್ರಳಲ್ಲ, ಹೆಣ್ಣಿನ ಋತುಚಕ್ರ ಒಂದು ನೈಸರ್ಗಿಕವಾದಂತಹ ಕ್ರಿಯೆ, ಆದುದರಿಂದ ಆಕೆ ಅಪವಿತ್ರಳು ಆಗಲ್ಲ ಅನ್ನುವಂತಹ ಮಾತನ್ನ ನಮಗೆ ಬಸವಾದಿ ಶಿವಶರಣರು ತಿಳಿಸ್ಕೊಟ್ಟು ಬರ್ತಾರೆ. ಏನ್ ಹೇಳ್ತಾರೆ ಅಪ್ಪ ಬಸವಣ್ಣನವರು? ಹೊಲೆಯುಂಟೆ ಲಿಂಗವಿದ್ದಡೆಯಲ್ಲಿ, ಅಂದ್ರೆ ಲಿಂಗವನ್ನ ಕಟ್ಟಿದಲ್ಲಿ ಹೊಲೆ ಇರೋಕೆ ಸಾಧ್ಯನಾ? ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನುವಂತಹ ಮಾತನ್ನ ಕೂಡ ಶರಣರು ನಮ್ಗೆ ಹೇಳ್ತಾರೆ. ಹಾಗೂ ದಾಂಪತ್ಯ ಧರ್ಮವನ್ನ ಶ್ರೇಷ್ಠ ಧರ್ಮವಾಗಿ ಕಾಣುವಂತಹದ್ದು ಬಸವಾದಿ ಶಿವಶರಣರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವಂತಹ ಮಾತು ಕೂಡ ಅವರ ವಚನಗಳ ಮುಖಾಂತರವಾಗಿ ನಿಮಗೆ ತಿಳಿದು ಬರುತ್ತೆ. ಹೀಗೆ ಸ್ತ್ರೀಯರನ್ನ ಅತ್ಯಂತ ಕನಿಷ್ಠ ವರ್ಗದಿಂದ ಹಿಡಿದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ನೈತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಿಂದಲೂ ಕೂಡ ಆಕಿನ ಮುಂದೆ ತೆಗೆದುಕೊಂಡು ಬಂದಂತಹ ಒಂದು ಕಾಲ ಏನು, ಅದು 12ನೇ ಶತಮಾನದ ಬಸವಾದಿ ಶಿವಶರಣರು ಇದ್ದಂತಹ ಕಾಲ. ಬಸವಾದಿ ಶಿವಶರಣರು ಕನ್ನಡ ಭಾಷೆಯಲ್ಲಿ ರಚಿಸಿದಂತಹ ಈ ವಚನ ಸಾಹಿತ್ಯ ಈ ಜಗತ್ತಿಗೆ ಕೊಟ್ಟಂತಹ ಅದ್ಭುತವಾದಂತಹ ಕೊಡುಗೆ. ವಚನ ಸಾಹಿತ್ಯವಷ್ಟು 12ನೇ ಶತಮಾನದಲ್ಲಿ ಮೊದಲನೇ ಬಾರಿಗೆ ಅವರು ಅನುಭವ ಮಂಟಪವನ್ನ ಕಟ್ತಾರೆ. ಅಲ್ಲಿ ಶರಣ ಶರಣೆಯರಿಗೆ ಕೂಡ ಸಮಾನವಾದಂತಹ ಹಕ್ಕನ್ನ ನೀಡ್ತಾರೆ. ಶರಣೆಯರು ಕೂಡ ಶರಣರ ಜೊತೆ ಕುಳಿತುಕೊಂಡು ವಚನಗಳನ್ನ ರಚಿಸೋದು, ಅವರಿಗೆ ಓದು ಬರಹವನ್ನ ಕೊಡೋದು, ಎಲ್ಲ ಕಾರ್ಯವನ್ನ ಸ್ತ್ರೀಗೆ ಸಮಾನವಾದಂತಹ ಹಕ್ಕನ್ನ ನೀಡಿದವರು ನಮ್ಮ ವಿಶ್ವಗುರು ಬಸವಣ್ಣನವರು. ಇಂತಹ ವಚನ ಸಾಹಿತ್ಯ ನಮ್ಗೆ ಗೊತ್ತಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದೀವಿ, ವಚನಗಳನ್ನ ಬರೀ ಪ್ರೈಮರಿ ಸ್ಕೂಲ್ ಇದ್ದಾಗ ಆ ಬುಕ್ಕುಗಳಲ್ಲಿ ಒಂದೆರಡು ವಚನಗಳಿರ್ತವೆ, ಹೌದು. ದೊಡ್ಡರಾದ್ಮೇಲೆ ಕೇಳಿದ್ರೆ ನಾನು ಚಿಕ್ಕವಳಿದ್ದಾಗ ಓದ್ತಾ ಇದ್ದೆ, ಅವಾಗ ಒಂದು ವಚನ ಇತ್ತು ಹೌದು ಅಂತ ಹೇಳೋದನ್ ಬಿಟ್ಟು ಎಷ್ಟು ಜನಕ್ಕೆ ಗೊತ್ತು ವಚನಗಳು ಈಗಿನ ಕಾಲದಲ್ಲಿ. ಕೇವಲ ವಚನಗಳನ್ನ ಓದೋದಲ್ಲ, ಕೇವಲ ವಚನಗಳನ್ನ ಗಟ್ಟು ಮಾಡೋದಲ್ಲ, ವಚನಗಳನ್ನ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳಕ್ಕೆ ಪ್ರಯತ್ನ ಮಾಡ್ಬೇಕು ಅಂತ ನಾನು ಹೇಳ್ತೇನೆ. ಏನ್ ಯೂಸ್ ಆಗುತ್ತೆ ವಚನಗಳನ್ನ ಓದಿದ್ರೆ?
ಸರಿ, 12ನೇ ಶತಮಾನದಲ್ಲಿ ಶರಣರು ಏನು ಬರ್ದಿಟ್ಟು ಹೋಗ್ಬಿಟ್ಟಿದ್ದಾರೆ. ಆದ್ರೆ ಯಾಕೆ ಅದನ್ನ ನಾನು ಓದ್ಬೇಕು? ನನ್ಗೆ ಕಾಲೇಜ್ನಲ್ಲಿ ಎಷ್ಟೊಂದು ಓದೋದಿದ್ಯಪ್ಪ, ನನ್ಗೆ ಎಷ್ಟೊಂದು ಮಾಡಕ್ಕೆ ಕೆಲಸ ಇದೆ, ನಾನು ಈ ಕೆಲಸ ಮಾಡ್ತೀನಿ, ಆ ಕೆಲಸ ಮಾಡ್ತೀನಿ, ಮನೆ ತುಂಬಾ ಎಷ್ಟು ಕೆಲಸ ಬಿದ್ದಿದೆ, ವಚನ ಓದ್ಕೊಂಡು ಕುಂತ್ರೆ ಏನ್ ಬರುತ್ತೆ ಅನ್ನುವಂತಹ ಮನಸ್ಥಿತಿ ಕೆಲವೊಬ್ಬರಿಗೆ ಇರುತ್ತೆ. ಯಾಕೆ ವಚನಗಳನ್ನು ಓದ್ಬೇಕು? ನೋಡಿ, ಬೆಂಗಳೂರಿನ ಬಸವ ಮಂಟಪದ ವತಿಯಿಂದ ವಚನಗಳನ್ನ ಬಹಳಷ್ಟು ಲ್ಯಾಂಗ್ವೇಜ್ಗಳಿಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಈಗಿನ ಕಾಲದಲ್ಲಿ. ಕೇವಲ ವಚನವನ್ನ ಕನ್ನಡದಲ್ಲೇ ಓದ್ಬೇಕು ಅಂತ ಇಲ್ಲ, ಇಂಗ್ಲಿಷ್ನಲ್ಲೇ, ಹಿಂದಿಲ್ಲೇ ಅಂತ ಇಲ್ಲ, ತಮಿಳು, ತೆಲುಗು, ಬೆಂಗಾಲಿ, ಮಲಯಾಳಂ, ಫ್ರಾನ್ಸ್ನಲ್ಲಿರುವಂತಹ ಭಾಷೆ ಆಗಿರ್ಬೋದು, ಫ್ರಾನ್ಸ್, ರಷ್ಯನ್, ಬಹಳಷ್ಟು ಲ್ಯಾಂಗ್ವೇಜ್ನಲ್ಲಿ ವಚನಗಳು ಇವತ್ತಿಗೆ ತರ್ಜುಮೆ ಆಗಿದೆ. ಏನಾಗುತ್ತೆ ವಚನಗಳನ್ನ ಓದಿದ್ರೆ? ಇವತ್ತಿಗೂ ಕೂಡ ವಚನಗಳನ್ನ ಹೆಚ್ಚು ಹೆಚ್ಚಾಗಿ ಓದಿದ್ರೆ ನಮ್ಮ ಲ್ಯಾಂಗ್ವೇಜ್ ಇಂಪ್ರೂವ್ ಆಗುತ್ತೆ, ಏನು ಭಾಷಾ ಸಂಪತ್ತು ನಮ್ದು ಇಂಪ್ರೂವ್ ಆಗುತ್ತೆ, ಹಾಗೂ ಒಂದು ಸ್ಪಿರಿಚುವಲ್ ಗೈಡೆನ್ಸ್ ಸಿಗುತ್ತೆ. ನಮ್ಮ ಆಧ್ಯಾತ್ಮಿಕ ಜರ್ನಿಗೆ ವಚನಗಳು ಬಹಳಷ್ಟು ಹೆಲ್ಪ್ ಅನ್ನ ಮಾಡುತ್ತೆ. ಹಾಗೂ ಸೆಲ್ಫ್ ಎವಲ್ಯೂಷನ್ ಆಗೋಕ್ಕೆ ವಚನಗಳು ನಮಗೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಏನು ಸೆಲ್ಫ್ ಎವಲ್ಯೂಷನ್ ಅಂದ್ರೆ ಆತ್ಮ ವಿಕಾಸ, ಅದಕ್ಕೆ ಕೂಡ ವಚನಗಳು ನಮಗೆ ಹೆಲ್ಪ್ ಮಾಡುತ್ತೆ. ಹಾಗೂ ಸೋಷಿಯಲ್ ಪ್ರೆಸೆನ್ಸ್, ನಾವು ಹೇಗಿರ್ಬೇಕು ಸಮಾಜದಲ್ಲಿ, ನೆರೆ ಹೊರೆಯವರ ಜೊತೆ ಹೇಗಿರ್ಬೇಕು, ನಮ್ಮ ಮನೆಯವರ ಜೊತೆ ಹೇಗಿರ್ಬೇಕು, ಸಾಮಾಜಿಕ ಕಾರ್ಯದಲ್ಲಿ ನಾವು ನಮ್ಮನ್ನ ಹೇಗೆ ತೊಡಗಿಸ್ಕೊಳ್ಬೇಕು ಅನ್ನೋದೆಲ್ಲದನ್ನ ಕೂಡ ನಮಗೆ ವಚನಗಳು ತಿಳಿಸ್ಕೊಡುತ್ತೆ. ಕೇವಲ ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ವಯಸ್ಸಿಗೆ, ಚಿಕ್ಕವರಿಗೆ, ದೊಡ್ಡವರಿಗೆ, ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ ಅನ್ನುವಂತಹ ಯಾವುದೇ ಭೇದವಿಲ್ಲದೆ ಸರ್ವ ಧರ್ಮದವರು ಕೂಡ ಓದಬೇಕಾದಂತಹದ್ದು, ಅದನ್ನ ತಿಳಿದುಕೊಳ್ಬೇಕಾದಂಥದ್ದು, ಅದನ್ನ ಪ್ರತಿದಿನ ನಾವು ನಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದು ವಚನ ಸಾಹಿತ್ಯ. ಕೆಲವೊಂದು ವಚನಗಳನ್ನ ಇವತ್ತು ತಿಳಿಯೋದ್ರ ಜೊತೆಗೆ ಅದರ ಭಾವಾರ್ಥವನ್ನ ತಿಳಿಯೋಕೆ ಪ್ರಯತ್ನ ಮಾಡೋಣ. ನಮ್ಮ ಸರ್ಜಿ ಸರ್ ಹೇಳಿದ್ರು, ಎಲ್ಲರೂ ಹೇಳಿದ್ರು, ಜ್ಞಾನದ ಬಲದಿಂದ ಅನ್ನುವಂತಹ ವಚನ. ಯಾಕೆ ಇವತ್ತು ಜ್ಞಾನದ ಬಲದಿಂದ ಅನ್ನುವಂಥ ವಚನ ನೆನಪಾಗ್ತಾ ಇದೆ ಅಂದ್ರೆ, ಇವತ್ತು ಇಲ್ಲಿ ನಡೆದಿರುವಂತಹ ಕಾರ್ತಿಕೋತ್ಸವದ ಪರವಾಗಿ. ಎಷ್ಟು ಚಂದವಾಗಿ ಎಲ್ಲ ಗ್ರಾಮಸ್ಥರು ಬಂದು ಬಹಳಷ್ಟು ದೀಪಗಳನ್ನ ಇಲ್ಲಿ ಹಚ್ಚಿರುವುದರ ಮೂಲಕ ಕತ್ತಲೆಯನ್ನ, ತಮಂದವನ್ನ ಜ್ಯೋತಿಯ ಮುಖಾಂತರವಾಗಿ ತೊಲಗಿಸಿದ್ದಾರೆ. ಏನ್ ಹೇಳ್ತಾರೆ ಅಪ್ಪ ಬಸವಣ್ಣನವರು? ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡ ನೋಡಯ್ಯ ನೋಡಯ್ಯ. ಹಾಗೆ ಪರುಷದ ಬಲದಿಂದ ಅವಲೋಹದ ಕೇಡ. ಏನು ಪರುಷ ಅಂದ್ರೆ ಒಂದು ಲೋಹ, ಪರುಷ ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತಂತೆ. ಅವಲೋಹ ಅಂದ್ರೆ ಏನು? ಕಬ್ಬಣ ಎಲ್ಲದೂ ಕೂಡ ಪರುಷ ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ. ಜ್ಯೋತಿಯಿಂದ ಏನಾಗುತ್ತೆ? ತಮಂಗ ಕಳೆದು ಹೋಗುತ್ತೆ. ಹಾಗೂ ಸತ್ಯದಿಂದ ಏನಾಗುತ್ತೆ? ಅಸತ್ಯವನ್ನ ನಾವು ತೊಡೆದು ಹಾಕ್ಬೋದು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ಯಾವುದು ಜ್ಞಾನ ಅಂದ್ರೆ? ಅಜ್ಞಾನ ಅಂದ್ರೆ ಯಾವುದು? ನಾನು, ನಂದು, ನಂದೇ ಎಲ್ಲ, ನನ್ ಮನೆ ನಂದು, ಜ್ಯುವೆಲ್ರಿ ನನ್, ಸೀರೆ ನಂದಿದು, ನನ್ ಒಡವೆ, ಯಪ್ಪ ನನ್ ದುಡ್ಡು, ನಮ್ಮನೆ ಮುಂದಿರೋ ಗಿಡ. ಕೆಲವೊಬ್ರು ನಮ್ಮನೆ ಮುಂದಿರೋ ಗಿಡ ಹೂನ ಕಿತ್ಕೊಂಡು ಹೋಗ್ಬಾರ್ದು ಯಾರೋ ಅನ್ನೋದು ಕೂಡ ಇರುತ್ತೆ. ಯಾವಾಗ ನಾವು ನಂದು ನಮ್ದು ಅಂತ ಇದೆ, ಅದು ಅಜ್ಞಾನ. ಈ ಒಂದು ಅಜ್ಞಾನವನ್ನ ತೊಡೆದು ಹಾಕೋದು ಹೇಗೆ? ಜ್ಞಾನದ ಮುಖಾಂತರವಾಗಿ. ಹಾಗೂ ಅಸತ್ಯವನ್ನ ತೊಡೆದು ಹಾಕುವುದು ಹೇಗೆ? ಸತ್ಯದ ಪರವಾಗಿ. ಯಾವುದು ಸತ್ಯ ಅಂದ್ರೆ ತನ್ನನ್ನ ತಾನು ಅರಿತರೆ, ಶಿವ ದಾರಿಯಲ್ಲಿ ನಡೆದರೆ, ಬಸವ ತತ್ವವನ್ನ ನಮ್ಮಲ್ಲಿ ನಾವು ತಿಳಿದುಕೊಂಡ್ರೆ ಅದು ಸತ್ಯದ ಬಲದಿಂದ ನಾವೇನನ್ನ ಮಾಡೋಣ, ಅಸತ್ಯವನ್ನ ತೊಡೆದು ಹಾಕೋಣ ಅನ್ನೋದು ಬಸವಣ್ಣನವರ ಒಂದು ವಾಕ್ಯ. ಎವ್ರಿಥಿಂಗ್ is temporary ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ನಮಗೆ ಇವತ್ತು ಏನಿದೆ, ಯಾವ ಮನೆಯಲ್ಲಿ ನಾವು ಬದುಕ್ತಾ ಇದ್ದೀವಿ, ಯಾವ ಬಟ್ಟೆಯನ್ನ ಹಾಕಿದ್ದೀವಿ, ಎಲ್ಲವೂ ಕೂಡ ಟೆಂಪ್ರವರಿ. ಯಾರು ಪರ್ಮನೆಂಟ್ ಅಂದ್ರೆ ಕೇವಲ ಆ ದೇವರು ಮಾತ್ರ. ಆ ನಿರಾಕಾರವಾದಂತಹ ಮೂರ್ತಿ ಜ್ಯೋತಿ ಮಾತ್ರ ಪರ್ಮನೆಂಟ್ ಅಂತೆ ಈ ಜೀವನದಲ್ಲಿ. ಎಷ್ಟು ವರ್ಷಗಳ ಕಾಲ ನಿಮ್ಮನ್ನ ನೆನ್ಪಿಡ್ಬೋದು? ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಹೇಳ್ಬೋದಪ್ಪ, ಹೌದು ನಮ್ಮ ಮರಿ ಅಜ್ಜಿ ಹೆಸರು ಹಿಂಗಂತೆ. ಅದಾದ್ಮೇಲೆ ಯಾರು ಏನು ಗೊತ್ತಾಗಲ್ಲ, ನಮ್ಮದು ಏನು ಪರ್ಮನೆಂಟ್ ಇಲ್ಲ. ಹೇಗೆ ಸರ್ಜಿ ಸರ್ ಹೇಳ್ತಾ ಇದ್ರು, ಬಿ ಮತ್ತು ಡಿ, ಬರ್ತ್ ಮತ್ತು ಡೆತ್ ಮಧ್ಯೆ ಇರುವಂತಹದ್ದು ಸಿ, ಅದು ಚಾಯ್ಸಸ್. ನಾವು ಹೇಗೆ ಬದುಕ್ತೀವಿ, ನಾವು ಹೇಗೆ ಸಮಾಜಕ್ಕೆ ಒಳ್ಳೆಯದನ್ನ ಮಾಡ್ತೀವಿ, ಯಾವ ರೀತಿಯಿಂದಾಗಿ ನಾವು ನಮ್ಮ ಜೀವನವನ್ನ ರೂಪಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಬಸವಣ್ಣನವರು ಹೇಳಿದಂತಹ ಮಾತನ್ನ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡನ್ನ, ಸತ್ಯದಿಂದ ಅಸತ್ಯವನ್ನ, ಜ್ಯೋತಿಯಿಂದ ತಮಂಗವನ್ನ ನಾವು ನೀಗಿಸೋಣ ಅಂತ ಹೇಳ್ತಾ ಇದ್ದೇನೆ ನಾನು. ಹಾಗೂ ಎಲ್ಲದೂ ಟೆಂಪ್ರವರಿ ಅಂತ ಅಂದ್ರೆ ಹೇಗೆ ಹೇಗೆ ಬದುಕಬೇಕು ಈ ಸಮಾಜದಲ್ಲಿ, ಅದಕ್ಕೂ ಕೂಡ ಹೇಳ್ತಾ ಇದ್ದಾರೆ ಅಕ್ಕ ಮಹಾದೇವಿಯವರು ಒಂದು ವಚನದಲ್ಲಿ. ನೋಡಿ, ವಚನ ಸಾಹಿತ್ಯ ಅನ್ನೋದು ಕೇವಲ ಒಂದು ವಿಷಯದ ಬಗ್ಗೆ ಇಲ್ಲ. ಪ್ರಕೃತಿಯನ್ನ ಕುರಿತು ವಚನ ಸಾಹಿತ್ಯ ಇದೆ, ದೇವರನ್ನ ಕುರಿತು ವಚನ ಸಾಹಿತ್ಯ ಇದೆ, ಆರೋಗ್ಯವನ್ನ ಕುರಿತು ಇದೆ, ಹಾಗೂ ಉಣ್ಣದ್ರ ಬಗ್ಗೆ, ಮಾತಿನ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ, ಎಲ್ಲದರ ಬಗ್ಗೆ ಕೂಡ ವಚನ ಸಾಹಿತ್ಯ ಇವತ್ತು ನಮ್ಗೆ ಸಿಗ್ತಾ ಇದೆ. ಅದರ ಮುಖಾಂತರವಾಗಿ ನಾವು ಹೇಗೆ ಬದುಕಬೇಕು ಈ ಸಮಾಜದಲ್ಲಿ ಅಂತ ಅಕ್ಕ ಮಹಾದೇವಿಯವರ ಒಂದು ಪ್ರಸಿದ್ಧವಾದ ವಚನ ಇದೆ. ಏನು? ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಬಹಳ ಪ್ರಸಿದ್ಧಿಯಾಗಿರುವಂತಹ ವಚನ ಇದು, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜದಡೆ ಎಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಹೇಗಿರ್ಬೇಕು ನಾವು? ಬೆಟ್ಟದ ಮೇಲೊಂದು ಮನೆಯನ್ನ ಮಾಡಿ ಮೃಗಗಳು ಬರ್ತವೆ ಅಂತ ಅಂಜಕ್ಕಾಗುತ್ತಾ? ಈ ಬೆಟ್ಟದ ಮೇಲೊಂದು, ಸಮುದ್ರದ ತಡಿಯಲ್ಲೊಂದು, ಸಂತೆಯ ಒಳಗೊಂದು, ಇದೆಲ್ಲದೂ ಏನು ನಮ್ಗೆ ತಿಳಿಸ್ಕೊಡುತ್ತೆ? ಇದು ನಮ್ಮ ಜೀವನದ ಅನಿವಾರ್ಯ ಸ್ಥಿತಿಯನ್ನ ತಿಳಿಸ್ಕೊಡುತ್ತೆ. ಇವತ್ತು ನಾನು ಹೀಗಿದ್ದೀನಿ ಇಂತಿದ್ದೀನಿ, ಅಯ್ಯೋ ಎಂತ ಸ್ಥಿತಿಯಪ್ಪ ನಂದು, ನನ್ಗೆ ಇದ್ ಮಾಡಕ್ಕೂ ಆಗ್ತಾ ಇಲ್ಲ, ಈ ಕಡೆ ಸಾಲ ತೀರ್ಸಕ್ಕಾಗ್ತಾ ಇಲ್ಲ, ಈ ಕಡೆ ಇದನ್ ಮಾಡಕ್ಕಾಗ್ತಿಲ್ಲ, ಮನೆ ಕಟ್ಟಕ್ಕಾಗ್ತಿಲ್ಲ, ಮೇಲೆ ಇನ್ನೊಂದು ಕಟ್ಟಕ್ಕಾಗ್ತಾ ಇಲ್ಲ, ಹೊಸ ಬಟ್ಟೆ ತಗೊಳಕ್ಕಾಗ್ತಿಲ್ಲ, ಒಡವೆ ತಗೊಳಕ್ಕಾಗ್ತಿಲ್ಲ, ಇದೆಲ್ಲದೂ ಕೂಡ ನಾವು ಇರುವಂತಹ ಒಂದು ಸ್ಥಿತಿ. ಆ ಸ್ಥಿತಿಯನ್ನ ನಾವು ಒಪ್ಪಿಕೊಂಡು ನಾವು ಹೇಗೆ ಸಮತೋಲನವಾದ ಬದುಕನ್ನ ನಡೆಸಬೇಕು ಅಂತ ಏನು ಈ ವಚನ ನಮ್ಗೆ ತಿಳಿಸ್ಕೊಡುತ್ತೆ. ನಮ್ಮ ಅನಿವಾರ್ಯ ಸ್ಥಿತಿಯನ್ನ ಏನೇ ಆದ್ರೂ ಕೂಡ ನಿಂತು ಎದುರಿಸಬೇಕು ಅಂತಹ ನಮ್ಮ ಈ ವಚನ ತಿಳಿಸ್ಕೊಡುತ್ತೆ. ಹಾಗೆ ಬಹಳಷ್ಟು ವಚನಗಳಿದೆ. ನೋಡ್ತಾ ಹೋದ್ರೆ ಆರೋಗ್ಯದ ಬಗ್ಗೆ ಬಹಳಷ್ಟು ವಚನ ಇದೆ. ಕೇವಲ ಬರೀ ಜ್ಞಾನ ಆಗಿರಬಹುದು, ಧ್ಯಾನ ಆಗಿರಬಹುದು, ಇಂತಹ ವಚನಗಳು ಅಲ್ಲ. ಆರೋಗ್ಯದ ವಚನ ಒಂದಿದೆ ಅಕ್ಕ ಮಹಾದೇವಿಯವ್ರದ್ದು. ಆ ವಚನವನ್ನ ತಿಳಿಯೋಣ. ಆಹಾರವ ಕಿರಿದು ಮಾಡಿರಣ್ಣ, ಆಹಾರವ ಕಿರಿದು ಮಾಡಿ, ಆಹಾರದಿಂದ ವ್ಯಾಧಿ ಹಬ್ಬಿ ಫಲಿವುದಯ. ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ಅಜ್ಞಾನ, ಮೈಮರವು, ಅಜ್ಞಾನದಿಂದ ಕಾಮ ವಿಕಾರ ಹೆಚ್ಚಿ, ಕಾಯ ವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಭಾವ ವಿಕಾರ, ವಾಯು ವಿಕಾರವನ್ನ ಉಂಟು ಮಾಡಿ ಸೃಷ್ಟಿಗೆ ತಗುದಾದಂತಹ ಕಾರಣ ಕಾಯದ ಅತಿ ಪೋಷಣೆ ಬೇಡ, ಅತಿ ಪೋಷಣೆ ಮೃತ್ಯುವೆಂಬುದು. ಜಪ ತಪ ಧ್ಯಾನ ಧಾರಣ ಪೂಜೆಯಿಂದ ಸೂಕ್ಷ್ಮದಿಂದ ತನು ಮಾತ್ರವಿದ್ದರೆ ಸಾಲದೆ ತನುವ ಪೋಷಿಸುವ ಆಸೆ ಯತಿತ್ವಕ್ಕೆ ವಿಷ್ಣುವೆಂಬುದು. ತನು ಪೋಷಣೆಯಿಂದ ತಾಮಸ ಹೆಚ್ಚಿ, ಅಜ್ಞಾನದಿಂದ ವಿರಕ್ತ ಹಾನಿ, ಅರಿವು ನಷ್ಟ, ಪರವು ದೂರ, ನಿರಕ್ಕೆ ನಿಲವಿಲ್ಲದೆ ಕಾರಣ ಚನ್ನಮಲ್ಲಿಕಾರ್ಜುನನು ಒಲಿಸ ಬಂದ ಕಾಯವ ಕೆಡಿಸದೆ ಉಳಿಸಿಕೊಳ್ಳಿರಯ್ಯ, ಕಾಯವ ಕೆಡಿಸದೆ ಉಳಿಸಿಕೊಳ್ಳಿರಯ್ಯ. ನೋಡಿ ಎಷ್ಟು ಅದ್ಭುತವಾದಂತಹ ವಚನ, ನಮ್ಮ ಆಡು ಮಾತಿನ ವಚನ. ಆಹಾರವು ಹೇಗಿರ್ಬೇಕು? ಆಹಾರವನ್ನ ಕಿರಿದು ಮಾಡಿರಣ್ಣ. ಹೊಟ್ಟೆ ತುಂಬಾ ಗಂಟೆಗಟ್ಟಲೆ ತಿಂದ್ರೆ ಏನಾಗುತ್ತೆ? ಕಾಯ ವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಭಾವ ವಿಕಾರ, ವಾಯು ವಿಕಾರ, ಎಲ್ಲ ವಿಕಾರಗಳು ಆಗುತ್ತೆ. ಹಾಗೂ ಬಹಳ ನಿದ್ದೆ ಮಾಡ್ತಾರಂತೆ, ಬಹಳ ಉಂಡ್ರೆ, ಹೊಟ್ಟೆಗಟ್ಲೆ ಉಂಡ್ರೆ, 2-3 ಸತಿ ತಟ್ಟೆಗಟ್ಲೆ ಉಂಡ್ರೆ ಏನಾಗುತ್ತೆ? ನಿದ್ರೆ ಬರುತ್ತೆ. ನಿದ್ರೆಯಿಂದ ಏನಾಗುತ್ತೆ? ತಾಮಸ ಆಗುತ್ತೆ. ತಾಮಸದಿಂದ ಏನಾಗುತ್ತೆ? ಅಜ್ಞಾನ ಆಗುತ್ತೆ. ಮೈ ಮರೆತು ಮಲಗ್ತೀವಿ, ನಮ್ಮ ಕಾರ್ಯವನ್ನ ನಾವು ಮಾಡಕ್ಕೆ ಸರಿಯಾಗಲ್ಲ. ಹಾಗಾಗಿ ಆಹಾರವನ್ನ ಮಿತವಾಗಿ ಮಾಡಬೇಕು. ಆಹಾರ ಆರೋಗ್ಯದ ಬಗ್ಗೆ ಕೂಡ ವಚನಗಳಿದೆ ಶರಣರೇ. ಯಾವುದ್ರ ಬಗ್ಗೆ ವಚನಗಳು ಇಲ್ಲ ಇಲ್ಲಿ. ಮತ್ತೆ ನಾನಿವತ್ತು ಆಹಾರದ ವಚನಗಳನ್ನ ಹೇಳ್ತಾ ಇದ್ದೀನಿ, ಮಿತವಾಗಿ ಊಟ ಮಾಡಿ ಅಂತ. ಇವತ್ತು ಮಾಡಿರೋ ಪ್ರಸಾದನ ಇಷ್ಟೇ ನೀಡ್ಸ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ, ಚೆನ್ನಾಗಿ ನೀಡ್ಸ್ಕೊಂಡೇ ಊಟ ಮಾಡಿ. ಆದ್ರೆ ನಾವು ಪ್ರತಿನಿತ್ಯ ಹೇಗಿರ್ತೀವಿ ಅನ್ನೋದನ್ನ ನಾವು ತಿಳಿದುಕೊಳ್ಬೇಕು.
ಸಮತೋಲನವಾದಂತಹ ಬದುಕನ್ನ ನಾವು ಮಾಡ್ಬೇಕು, ಪ್ರೀತಿಯಿಂದ ಬದುಕಬೇಕು ಅಂತ ಶರಣರು ಹೇಳ್ತಾರೆ. ನಾವೇನ್ ಮಾಡ್ತೀವೋ ಬಹಳ ಇಷ್ಟಪಟ್ಟು ಮಾಡ್ಬೇಕು. ಕೆಲವೊಂದ್ಸತಿ ನಾನು ನೋಡಿದೀನಿ, ಚಿಕ್ಕ ಮಕ್ಳು ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂತ ಹೋಗೋದು, ಅಡಿಗೆ ಮಾಡ್ಬೇಕಲ್ಲ ಅಂತ ಅಡಿಗೆ ಮಾಡೋದು, ಗಂಡ್ಮಕ್ಳು ಕೆಲಸ ಮಾಡ್ಬೇಕಲ್ಲ ಅಂತ ಕೆಲಸ ಮಾಡೋದು, ಹೀಗೆ ಇದನ್ ಮಾಡ್ಬೇಕಲ್ಲ ಅದನ್ ಮಾಡ್ಬೇಕಲ್ಲ ಅಂತ ಮಾಡದೆ ನಾವು ಪ್ರೀತಿಯಿಂದ ನಾವೇನ್ ಮಾಡ್ತಾ ಇದ್ದೀವಿ ಅದನ್ನ ನಿಷ್ಠೆ ಇಟ್ಟು ಮಾಡೋಣ. ನಾವು ದುಡಿದಂತಹ ಒಂದಿಷ್ಟು ಪಾಲನ್ನ ಸಮಾಜಕ್ಕೆ ಎತ್ತಿ ನೀಡೋಣ. ಇವತ್ತು ಮೂಕಪ್ಪಜ್ಜರ ಮಠ ಲಕ ಲಕ ಅಂತ ಇದೆ, ಎಷ್ಟು ಚಂದವಾಗಿ ಲೈಟನ್ನ ಹಾಕಿದ್ದೀರಾ, ಪಟಾಕಿ ಹೊಡೆದ್ರಿ, ಜ್ಯೋತಿಯನ್ನ ಹಚ್ಚಿದ್ರಿ. ಹೀಗೆ ಮಠಕ್ಕೆ ಆಗಮಿಸ್ತಾ ಇರಿ. ನಮ್ಮ ದೊಡ್ಡಜ್ಜರು ದಾಸೋಹಿಗಳು, ಬಹಳಷ್ಟು ಜನಕ್ಕೆ ಮಠಕ್ಕೆ ಯಾವಾಗ ಬಂದ್ರು ಕೂಡ ದಾಸೋಹ ಇಲ್ಲ ಅಂತ ಹೇಳ್ತಾ ಇರ್ಲಿಲ್ಲ, ಊಟ ಇಲ್ಲ ಅಂತ ಹೇಳ್ತಿರ್ಲಿಲ್ಲ, ಯಾರೇ ಬಂದ್ರು ಕೂಡ ಬಂದಿರವ ಅಂತ ಹೇಳ್ತಾ ಇದ್ರು. ನಮ್ಗೆಲ್ಲ ಚಿಕ್ಕವರಿದ್ದಾಗ ಬಹಳ ಮೂಕಪ್ಪಜ್ಜರ ಬಗ್ಗೆ ನಮ್ಗೆ ಅಭಿಮಾನ ಇತ್ತು. ಆಶ್ರಮಕ್ಕೆ ಕೂಡ ಬರ್ತಾ ಇದ್ರು. ಯಾವಾಗ್ಲೂ ಮಠಕ್ಕೆ ಬನ್ರಿ, ಪ್ರಸಾದ ಮಾಡ್ರಿ, ಅನುಷ್ಠಾನ ಮಾಡ್ರಿ, ಪೂಜೆ ಮಾಡ್ರಿ ಅಂತ ನಮ್ಗೆ ಹೇಳ್ಕೊಡ್ತಾ ಇದ್ರು. ಅವರ ಒಂದು ಹಾದಿನಲ್ಲಿ ನಡೀತಾ ಇರುವಂತಹ ಮಹಾಂತ ಸ್ವಾಮೀಜಿ ಅವರಿಗೂ ಕೂಡ ನಾವೆಲ್ಲರೂ ಕೂಡ ನಮಿಸೋಣ. ಅವರಿಗೆ ಮಠಕ್ಕೆ ಪದೇ ಪದೇ ಬರ್ತಾ ಇರಿ. ಬರೀ ಕಾರ್ತಿಕೋತ್ಸವಕ್ಕೆಲ್ಲ, ಬರೀ ಒಂದು ದಿನಕ್ಕಲ್ಲ, ನಾವು ನಿತ್ಯ ನಿರಂತರ ಮಠಕ್ಕೆ ಬರೋಣ. ಗುರುಗಳಿಂದ ಏನ್ ಸಿಗುತ್ತೆ? ಜ್ಞಾನ ಸಿಗುತ್ತೆ, ಪಾಠ ಸಿಗುತ್ತೆ. ಒಂದು ಕಳೆ ಬಂದಿದೆ ತಿಪ್ಪಾಯಿಕೊಪ್ಪದಿಂದ ಈ ಮಠಕ್ಕೆ ಒಂದು ಕಳೆ ಬಂದಿದೆ, ಸಾರಿ, ಮಠದಿಂದ ತಿಪ್ಪಾಯಿಕೊಪ್ಪಕ್ಕೆ ಒಂದು ಕಳೆ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೇನೆ. ನಾವೆಲ್ಲರೂ ಏನು ಈ ನೆಲದಲ್ಲಿ ಹುಟ್ಟೋಕೆ ಪುಣ್ಯವನ್ನ ಮಾಡಿದೀವಿ ಅಂತ ಹೇಳ್ಬೋದು. ಶಿವಶರಣರ ನಾಡು ಶಿಕಾರಿಪುರ ಅಂತ ಹೇಳ್ತೀವಿ. ಮುಕ್ತಾಯಕ್ಕನವರು, ಅಕ್ಕ ಮಹಾದೇವಿಯವರು, ಸಿದ್ದರಾಮೇಶ್ವರರು, ಹೀಗೆ ಬಹಳಷ್ಟು ಶಿವಶರಣೆಯರನ್ನ ಹೊತ್ತು ತಂದಂತಹ ನಾಡು ಶಿಕಾರಿಪುರ. ಅಂತಹ ನಾಡಲ್ಲಿ ನಾವು ಹುಟ್ಟಿರೋದು. ಇಲ್ಲಿ ತಿಪ್ಪಾಯಿಕೊಪ್ಪನವರ, ಇಲ್ಲಿ ಮೂಕಪ್ಪಜ್ಜರು ತಪಸ್ಸು ಮಾಡಿದಂತಹ ಭೂಮಿ ಅಂತ ಹೇಳ್ತಾರೆ. ಬಹಳ ಶಕ್ತಿಯುತವಾದಂತಹ ಜಾಗ ಇದು. ಇಂತಹ ಜಾಗದಲ್ಲಿ ನೀವೆಲ್ಲರೂ ಇದ್ದೀರಾ ಅಂದ್ರೆ ಎಷ್ಟು ಪುಣ್ಯವನ್ನ ಮಾಡಿದ್ದೀರಾ ಅನ್ನೋದನ್ನ ನಾವು ಅರ್ಥಕೊಳ್ಬೇಕು. ಕೇವಲ ನಾವು ವಚನಗಳನ್ನ ತಿಳಿಯೋದಲ್ಲ, ಅದನ್ನ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಕೂಡ ನಾವು ಹೇಳ್ಕೊಡೋಣ. ಕೇವಲ ವಯಸ್ಸಾದವ್ರು ಮಾತ್ರ ಪೂಜೆ ಮಾಡ್ಬೇಕು ಅಂತಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ನಾವು ಹೇಗಿರ್ತೀವಿ ಅದನ್ನ ನಮ್ಮ ಮಕ್ಕಳು ಕಲಿತಾರಲ್ವ. ನೀವು ಪ್ರತಿದಿನ ಎದ್ದು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಪೂಜೆಯನ್ನ ಮಾಡಿ, ಅವಾಗ ನಿಮ್ಮ ಮಕ್ಕಳು ಕೂಡ ಅದನ್ನೇ ಕಲಿತಾರೆ. ಅವರಿಗೂ ಕೂಡ ವಚನಗಳನ್ನ, ವಚನ ಸಾಹಿತ್ಯದ ಅರಿವನ್ನ ಎಲ್ಲರಿಗೂ ಕೂಡ ತಿಳಿಸೋಣ, ಪ್ರತಿನಿತ್ಯ ಅದರಂತೆ ಬದುಕೋಣ ಅಂತ ಹೇಳ್ತಾ, ಸಮಯದ ಅಭಾವ ಬಹಳ ಆಗಿದೆ. ಆಲ್ರೆಡಿ 2 ಸತಿ ಹೇಳಿದ್ದಾರೆ ಸಾಕು ಸಾಕು ಅಂತ. ಪ್ರವಚನವನ್ನ, ಇವತ್ತಿನ ಉಪನ್ಯಾಸವನ್ನ ನಮ್ಮ ಸರ್ಜಿ ಸರ್ ಅವರೇ ತುಂಬಾ ಅದ್ಭುತವಾಗಿ ಮಾಡಿದ್ರು. ಒಟ್ಟಿನಲ್ಲಿ ಜ್ಞಾನವನ್ನ ನಾವು ಪಡೆದುಕೊಳ್ಬೇಕು ಯಾವುದೇ ಕಾರ್ಯಕ್ರಮಕ್ಕೆ ಬಂದ್ರೆ. ಹಾಗೂ ಸ್ವಾಮೀಜಿಯವರು ಕೂಡ ಮಾತಾಡೋರಿದ್ದಾರೆ, ಅವರಿಗೆ ನಾನು ವೇದಿಕೆಯನ್ನ ಅನುವು ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವಂದಿಸುತ್ತಾ, ವೇದಿಕೆಯಲ್ಲಿರುವಂತಹ ಸರ್ವ ಗಣ್ಯರಿಗೂ ಕೂಡ ವಂದಿಸುತ್ತಾ, ಇವತ್ತು ಮಾತಾಡೋಕೆ ಅವಕಾಶ ಕೊಟ್ಟಿರುವಂತೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಶರಣು ಶರಣಾರ್ಥಿಗಳು.
ಸೂಪರ್ ಆಗಿ ಮಾತಾಡಿದ್ರು ಬಿಡಪ್ಪ, ಸೂಪರ್ ಆಗಿ ಮಾತಾಡಿದ್ರು, ಭಾಳ ಚೆನ್ನಾಗಿ ಮಾತಾಡಿದ್ರು ಬಿಡ್ರಿ ಮೇಡಮ್. ವಚನಗಳು ಭಾಳ ಚೆನ್ನಾಗಿ ಮಾತಾಡಿದ್ರು. ಭಾಳ ಭಾಳ ಬ್ಯೂಟಿ.